ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಜಾಗ ಜಮೀನಿನಲ್ಲಿ ಜಗಳ, ಕಾಲಿಟ್ಟರೆ ಜಗಳ. ನಂದು ಹತ್ತು ಗುಂಟೆ ಎಳ್ಕೊಂಡಿದ್ದಾರೆ, ನಂದು ಐದು ಗುಂಟೆ ಹೋಗಿದೆ, ನಮ್ಮ ಜಮೀನಿಗೆ ಹೋಗ್ಲಿ ಹೋಗಲಿಕ್ಕೆ ದಾರಿ ಬಿಡ್ತಾ ಇಲ್ಲ, ಅಥವಾ ಇದು ನಮ್ಮ ಜಾಗ, ಇದು ನಮ್ಮ ಪಿತ್ರಾರ್ಜಿತ, ಅವರು ತೊಗೊಂಡಿದ್ದಾರೆ, ಇವರು ತೊಗೊಂಡಿದ್ದಾರೆ. ಈ ರೀತಿಯಾದಂಥ ಹತ್ತು ಹಲವಾರು ರೀತಿಯಾದಂಥ ಕದನಗಳು, ಜಗಳಗಳು, ಕಲಹಗಳನ್ನು ನಾವು ನೋಡ್ತಾ ಇರ್ತೇವೆ. ಕೆಲವೊಬ್ಬರು ಇರ್ತಕ್ಕಂಥವ್ರು ನಾಲ್ಕು ಜನಕ್ಕೆ ಬೇಕಾಗಿರೋರು ಒಂದಷ್ಟು ಜನ ಸಂಪಾದನೆ ಮಾಡಿ ನಿಮ್ಮ ವಿರುದ್ಧವೇ ತಿರುಗಿಬೀಳುವಂಥ ಒಂದು ಸಾಧ್ಯತೆ ಇರ್ತದೆ. ಅದೇ ರೀತಿ ಕೆಲವೊಬ್ಬರು ನಿಸ್ಸಹಾಯಕರಾಗಿರ್ತಾರೆ, ಅವ್ರ ಮೇಲೆ ಪ್ರಹಾರಗಳು, ದೌರ್ಜನ್ಯಗಳು ಸಾಮಾನ್ಯವಾಗಿ ನಡೆಯುತ್ತೆ. ಯಾವುದಾದ್ರೂ ಒಂದು ವಿಷಯವಾಗಿ ಎಲ್ಲೋ ಹೋಗಬೇಕು, ಸರ್ಕಾರಿ ಕಚೇರಿಗೆ ಹೋಗಬೇಕು, ಅದರ ದಾಖಲಾತಿಗಳನ್ನು ಪಡಿಬೇಕಂತಂದ್ರೂ ಕೂಡ ವರ್ಷ ಒಂಬತ್ತು ಕಾಲ ಅದನ್ನು ತಳ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಸ್ಥಿತಿಗಳನ್ನು ನಾವು ನೋಡ್ಬೋದು. ಹೀಗೆ ನಿಮ್ಮ ಜಾಗದಲ್ಲಿ, ನಿಮ್ಮ ಜಮೀನಿನಲ್ಲಿ ಕದನ, ಕಲಹ, ಜಗಳಗಳನ್ನು ಮಾಡ್ತಾ ನಿಮ್ಮ ಒಂದು ವಿರುದ್ಧವಾದಂತಹ ಒಂದು ವ್ಯವಸ್ಥೆಗಳನ್ನು ರೂಪಿಸ್ತಾ ಅದನ್ನು ತಗೊಳ್ಬೇಕು, ನೀ ಅವ್ರಿಗೆ ಕೊಟ್ಟು ಹೋಗಬೇಕು, ಅಥವಾ ಇವ್ರು ಯಾರಿಗೂ ಮಾರಬಾರ್ದು, ಅಥವಾ ಈ ಜಾಗ ವಿಷಯ ಸಂಬಂಧಪಟ್ಟ ಹಾಗೆ ಇದನ್ನು ಕಬ್ಜಾ ಮಾಡಬೇಕೆಂಬತಕ್ಕಂಥ ಒಂದು ಕುತಂತ್ರ ಬುದ್ಧಿಗಳಿಂದ ನಿಮ್ಮ ವಿರುದ್ಧವಾಗಿ ಹಗೆತನ ಸಾಧಿಸ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಅಥವಾ ನಿಮ್ಮ ಜಮೀನಿನಲ್ಲಿ, ನಿಮ್ಮ ಜಾಗದಲ್ಲಿ ವಿನಾಕಾರಣ ನಿಮಗೆ ಸಮಸ್ಯೆಗಳನ್ನು ಮಾಡ್ತಾ ನಿಮ್ಮ ವಿರುದ್ಧವಾಗಿ ಅಲ್ಲೆಲ್ಲ ಜನವನ್ನು ಎತ್ತಿ ಕಟ್ತಾ ನಿಮ್ಮನ್ನೊಂದು ರೀತಿಯಲ್ಲಿ ತುಚ್ಛವಾಗಿ ಕಾಣ್ತಾ ನೀವು ಆ ಜಾಗದಲ್ಲೇ ಇರಬಾರ್ದು, ಚಂದನಾಗಿ ಜೀವನ ಮಾಡಬಾರ್ದು, ಹಾಗೆ ಆ ಜಾಗಕ್ಕೆ ಹೋಗ್ಲಿಕ್ಕೆ ಬಿಡೋದಿಲ್ಲ, ಒಂದು ಟ್ರ್ಯಾಕ್ಟರ್ ಬರಬಾರ್ದು, ಎತ್ತಿನ ಗಾಡಿ ಬರಬಾರ್ದು, ಒಟ್ಟು ಜೀವನ ನಡಿಬಾರ್ದು, ಈ ರೀತಿಯಾಗಿ ಗೋಳು ಕೊಡುವಂತಹ ಒಂದು ಮನಸ್ಥಿತಿ ಇರ್ತಕ್ಕಂಥ ಜನ. ಇಂತಹ ಜಗಳ, ಕದನಗಳ ಕದನ ಕಲಹಗಳನ್ನು ಮಾಡ್ತಾ ನಿಮ್ಮನ್ನು ಸಮಸ್ಯೆಗಳನ್ನು ದೂಡ್ತಾ ತಾವು ಆನಂದ ಆನಂದಿಸ್ತಾ ಇರ್ತಾರೆ. ಇಂಥವ್ರಿಗೆ ಹೇಗೆ ಮಟ್ಟ ಹಾಕಬೇಕು, ಯಾವ ರೀತಿಯಲ್ಲಿ ನಿಮ್ಮ ಜಮೀನನ್ನು ಸುಪರ್ದಿಗೆ ತಗೊಳ್ಬೇಕು ಎಂಬುದಾಗಿ ನಾವು ನೋಡ್ಬೋದು. ನಿಮ್ಮ ಜಮೀನಿನ ತಂಟೆ ತಕರಾರುಗಳನ್ನು ಅಥವಾ ಇಂಥ ಸಂಬಂಧಿತ ಬಾಧೆಗಳಿಂದ ತಾವು ರಕ್ಷಣೆ ಪಡೆಯಲು ತಾವು ಈ ತಂತ್ರವನ್ನು ಮಾಡಿ. ಎಂಟು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಎಂಟು ನಿಂಬೆಹಣ್ಣು, ಪ್ರತಿ ನಿಂಬೆಹಣ್ಣಿನ ಮೇಲೆ ಕುಂಕುಮ ಮತ್ತು ಅರಿಶಿನವನ್ನು ಸೇರಿಸಿರ್ತಕ್ಕಂಥ ಒಂದು ಶ್ರೀಂ ಎಂಬತಕ್ಕಂಥ ಅಕ್ಷರವನ್ನು ಕೈಯಲ್ಲಿ ಬರೀರಿ, ತೊಂದರೆ ಇಲ್ಲ. ಶ್ರೀಂ ಎಂಬತಕ್ಕಂಥ ಅಕ್ಷರ, ಮಂತ್ರಾಕ್ಷರವನ್ನು ಬರೀರಿ. ಎಂಟು ನಿಂಬೆಹಣ್ಣು ನಿಮ್ಮ ಜಮೀನಿನ ಎಂಟು ಭಾಗದಲ್ಲೂ ಕೂಡ ಅದನ್ನು ಹಾಕಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಹಾಗೆ ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈ ಎಂಟು ದಿಕ್ಕಿನಲ್ಲೂ ಎಂಟು ಮೂಲೆಗಳಲ್ಲೂ ಕೂಡ ತಾವು ಹಾಕಿ ಎಂಟು ನಿಂಬೆಹಣ್ಣನ್ನು. ಆ ಜಮೀನಿನ ಮಧ್ಯಸ್ಥಾನ, ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ, ಮಧ್ಯಭಾಗದಲ್ಲಿ ಒಂದು ತೆಂಗಿನಕಾಯಿ ಮೇಲೆ ಶ್ರೀಂ ಎಂಬತಕ್ಕಂಥ ಅಕ್ಷರವನ್ನು ಬರೆದು ಅದು ಕೂಡ ಅರಿಶಿನ ಕುಂಕುಮದಲ್ಲಿ ಜಮೀನಿನ ಮಧ್ಯಭಾಗದಲ್ಲಿ ಹಾಕಿ.
ಈ ರೀತಿ ತಾವು ಮಾಡೋದ್ರಿಂದ ನಿಮ್ಮ ಜಮೀನು ನಿಮ್ಮ ಸುಪರ್ದಿಯಲ್ಲಿ ಇರ್ತದೆ. ಆದರೆ ಶತ್ರುವಿನ ಕೆಂಗಣ್ಣು ದೃಷ್ಟಿ ಅದರ ಮೇಲೆ ಬೀಳೋದಿಲ್ಲ ಎಂಬುದಾಗಿ ನಾವು ಖಾತ್ರಿ ಮಾಡಿ ಹೇಳ್ಬೋದು. ಹಾಗಾಗಿ ನಿಮ್ಮ ಜಮೀನಿನ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತೆ. ಶತ್ರುವಿನ ಕಾಡಾಟ ಆ ಜಮೀನಿನ ಮೇಲಿದ್ದರೆ, ಅಥವಾ ಆ ಜಮೀನನ್ನು ಒಂದು ರೀತಿಯಲ್ಲಿ ಬೇರೆ ದೃಷ್ಟಿಯಲ್ಲಿ ನೋಡ್ತಾ ಇದ್ದರೆ, ಅಥವಾ ಅಲ್ಲಿ ಕದನ ಕಲಹ ಜಗಳದಂತಹ ಗೊಡವೆಗಳು ನಡೀತಾ ಇದ್ದರೆ ಅದನ್ನು ಪರಿಹರಿಸಲಿಕ್ಕೆ ಈ ತಂತ್ರ ಸಾಕು. ಇಷ್ಟನ್ನು ಮಾಡಿ. ತಕರಾರುಗಳು, ತಂಟೆಗಳು ಅಥವಾ ಬೇರೆ ಬೇರೆ ರೀತಿಯಾದಂಥ ಹುನ್ನಾರಗಳಿದ್ದರೆ ಅದರ ಬಗ್ಗೆ ಸಮಾಲೋಚನೆ ಮಾಡೋಣ. ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಬಹುದು. ಅಥವಾ ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ, ಬರೋರು ನೇರವಾಗಿ ಬಂದು ಭೇಟಿಯಾಗಿ ಮೊದಲೇ ಫೋನ್ ಮೂಲಕ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.